ಪಾಪನಾಶ ದೇವಸ್ಥಾನದಲ್ಲಿ ಪೂಜೆಗೆ ಅವಕಾಶ ನೀಡದ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ವಿರುದ್ಧ ಕೆಂಡ ಕಾರಿದ ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ. ಕೇಂದ್ರ ಸರ್ಕಾರದ ಪ್ರಸಾದ ಯೋಜನೆಯಡಿಯಲ್ಲಿ ಮಂಜೂರಿಯಾಗಿರುವ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನದ ಅಡಿಯಲ್ಲಿ ಬೀದರ್ ನಗರದ ಐತಿಹಾಸಿಕ ಪಾಪನಾಶ ದೇವಸ್ಥಾನದ ಬಳಿ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿರುವ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಪ್ರತಿಯಾಗಿ ಬಿಜೆಪಿಯಿಂದ ಹಮ್ಮಿಕೊಂಡಿದ್ದ ಪಾಪನಾಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆಗೆ ಅವಕಾಶ ನೀಡದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರ ವಿರುದ್ಧ ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ ಕೆಂಡ ಕಾರಿದ್ದಾರೆ. ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಪಾಪನಾಶ ದೇವಸ್ಥಾನದ ಬಳಿ ಜಮಾಯಿಸಿದ ಬಿಜೆಪಿ ಪಕ್ಷದ ಪ್ರಮುಖರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಕಾರ್ಯಕರ್ತರು ಶಂಕುಸ್ಥಾಪನೆ ವಿರೋಧಿಸಿ ಪಾಪನಾಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಬಿಜೆಪಿ ಮುಖಂಡರು ಪಾಪನಾಶ ದೇವಸ್ಥಾನದ ಗೇಟ್ ಬಳಿ ಆಗಮಿಸುತ್ತಿದ್ದಂತೆ ಅವರನ್ನು ಅಲ್ಲಿಯೇ ತಡೆದ ಪೊಲೀಸ್ ಇಲಾಖೆ ದೇವಸ್ಥಾನದ ಒಳಗಡೆ ಅವರಿಗೆ ಪ್ರವೇಶ ನೀಡದೆ ಬಂಧಿಸಿ ಬೀದರ್ ನಗರದ ಸಿದ್ದಾರೂಢ ಮಠದಲ್ಲಿ ಬಿಡಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರಿಗೆ ಅಧಿಕಾರದ ಮದವೇರಿದೆ. ಕೇಂದ್ರ ಸರ್ಕಾರದಿಂದ ಮಂಜೂರಿಯಾಗಿದ್ದ ಅನುದಾನದ ಅಡಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಫೋಟೋಗಳನ್ನು ಹಾಕಿಕೊಂಡು ಸರ್ಕಾರಿ ಕಾರ್ಯಕ್ರಮ ಖಾಸಗಿ ಕಾರ್ಯಕ್ರಮದಂತೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕೇಂದ್ರದಿಂದ ಮಂಜೂರಿಯಾಗಿದ್ದ ಅನುದಾನದ ಅಡಿಯಲ್ಲಿ ಈಗಾಗಲೇ ಪ್ರಧಾನಮಂತ್ರಿಗಳು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರು ಮರು ಶಂಕುಸ್ಥಾಪನೆ ನೆರವೇರಿಸುವ ಮೂಲಕ ಅಹಂಕಾರ ಮೆರೆದಿದ್ದಾರೆ. ಈ ಅಹಂಕಾರ ಮುಂದಿನ ಕೆಲವೇ ದಿನಗಳಲ್ಲಿ ಕೊನೆಗಾಣಲಿದೆ ಎಂದು ಭಗವಂತ ಖೂಬಾ ಕೆಂಡಕಾರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಬಾಲ್ಕಿ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಈಶ್ವರ್ ಖಂಡ್ರೆ ನಮ್ಮನ್ನು ಎದುರಿಸ್ಲಿಕ್ಕೆ ಆಗಲಿಲ್ಲ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಬಿಜೆಪಿಯ ಜಿಲ್ಲಾ ಘಟಕದಿಂದ ನಮ್ಮೆಲ್ಲ ಶಾಸಕರುಗಳು, ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಮುಖಂಡರು, ಮಾಜಿ ಶಾಸಕರುಗಳು ಇವತ್ತ ಈಶ್ವರ್ ಖಂಡ್ರೆ ಚಕ್ಕಿ ಚುಟಾಸದಿಗೊತ್ತು ಅವನದಿಗೊತ್ತು ಅವನತಿಗೆ ಪ್ರಾರಂಭ ಆಗ್ಯಾದ. ಈಶ್ವರ್ ಖಂಡ್ರೆ, ನಾವು ಕೇವಲ ಏನ್ ಕೇಳಿದೇವು ಅಂದ್ರ ಪಾಪನಾಶ ದೇವಸ್ಥಾನದ ದರ್ಶನ ತಗೋತೇವು, ಅಭಿಷೇಕ ಮಾಡ್ತೇವು ಅಂದ್ರ ನೀ ಪೊಲೀಸರಿಗೆ ಮುಂದೆ ಮಾಡಿ, ಜಿಲ್ಲಾಡಳಿತಕ್ಕೆ ಮುಂದೆ ಮಾಡಿ ಇವತ್ತು ನಮಗ ದರ್ಶನ ಮಾಡಿಕೊಟ್ಟಿಲ್ಲ. ಇವತ್ತು ನಿಂದು ಆ ಶಿವ ಏನಿದ್ದಾನಲ್ಲ, ಯಾವಾಗ ಯಾವಾಗ ಅನ್ಯಾಯ ಅತ್ಯಾಚಾರ ಹೆಚ್ಚಾಗ್ಯದ, ರಾಕ್ಷಸ ಪ್ರವೃತ್ತಿ ಹೆಚ್ಚಾಗ್ಯದ, ಆವಾಗ ಆವಾಗ ಈಶ್ವ ಶಿವ ಮೂರನೇ ಕಣ್ ತೆಗೆದಿ ರಾಕ್ಷಸರ ಸಂಹಾರ ಮಾಡ್ಯಾನ. ಇವತ್ತು ನಿಂದು ಪಾಪ್ನಾಸ್ ಪವಿತ್ರ ಸ್ಥಳದ ಶಿವಭಕ್ತರನ್ನ ಹೊರಗಿಟ್ಟಿ ನೀ ಕಾಂಗ್ರೆಸ್ ಕಾರ್ಯಕ್ರಮ ಮಾಡ್ಕೊಳತ್ತೀರಿ. ಆ ಯೋಜನೆ ನರೇಂದ್ರ ಮೋದಿ ಅವರು ನನಗೆ ಎರಡು ವರ್ಷ ಪ್ರಯತ್ನದಿಂದ ನಾನು ಕೊಟ್ಟಿದ್ದದ. ಇವತ್ತು ನೀನು ಕಾಂಗ್ರೆಸ್ ಕಾರ್ಯಕ್ರಮ ಮಾಡ್ಕೊಳತ್ತೀರಿ. ಸೋನಿಯಾ ಗಾಂಧಿ ಫೋಟೋ ಹಾಕೊಂಡು, ರಾಹುಲ್ ಗಾಂಧಿ ಫೋಟೋ ಹಾಕೊಂಡು, ಕೆ ಸಿ ವೇಣುಗೋಪಾಲ್ ಫೋಟೋ ಹಾಕೊಂಡು, ಸುರ್ಜೇವಾಲ ಫೋಟೋ ಹಾಕೊಂಡು, ಎಲ್ಲ ಕಾಂಗ್ರೆಸ್ ಹಾಕೊಂಡು ನಮ್ಮ ಪಕ್ಷ ಎಂ ಎಲ್ ಸಿ ಮತ್ತು ಎಂ ಎಲ್ ಎಗಳದು ಫೋಟೋ ಹಾಕಿಲ್ಲ ನೀನು. ನಾನು ಮೋದಿ ಅವ್ರ ಫೋಟೋ ಹಾಕಿಲ್ಲ. ನಾ ಜಿಲ್ಲಾಧಿಕಾರಿ ಕೇಳ್ತೀನಿ, ನಾಳೆ ನಿಮ್ಮಲ್ಲಿ ಕೇಸ್ ಮಾಡ್ತೀನಿ. ಇವತ್ತು ನೀವೇನ್ ಕಾರ್ಯಕ್ರಮ ಹೋಗಿರಿ, ಅದು ಸರ್ಕಾರ ಕಾರ್ಯಕ್ರಮ ಅಲ್ಲ, ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಅಲ್ಲ, ಕಾಂಗ್ರೆಸ್ ಕಾರ್ಯಕ್ರಮ ಹೋಗಿ ಕುಂತೀರಿ. ಇದು ಕೇಂದ್ರ ಸರ್ಕಾರಕ್ಕ ನಿಮ್ಮ ಜವಾಬ್ ಕೊಡ್ಬೇಕಾಗ್ಯದ. ಇದು ನಮ್ಮ ಕಾರ್ಯಕರ್ತರ ಪೊಲೀಸರಿಂದ ದೌರ್ಜನ್ಯ ಮಾಡಿಸ್ತೆ, ಲಾಠಿ ಚಾರ್ಜ್ ಮಾಡಿಸ್ತೆ, ಶರ್ಟ್ ಹರಿಸ್ತೆ, ಕುತ್ತಿಗೆ ಹಿಡಿಸ್ತೆ. ಇದು ಮಾನವ ಹಕ್ಕು ಉಲ್ಲಂಘನೆ ಆಗ್ಯದ. ನಾವು ಮಾನವ ಹಕ್ಕು ಕಮಿಷನ್ಗ ನಿನ್ನ ವಿರುದ್ಧ, ನಿನ್ ಪೊಲೀಸರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ. ನಿನ್ನ ಇಪ್ಪತ್ತೆಂಟರಾಗ ಸೋಲಿಸಲಿಲ್ಲ, ನನ್ನ ಹೆಸರು ಭಗವಂತ ಖೂಬಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಭಾಲ್ಕಿದಾಗ ಸೋಲ್ಸೇ ತೀರ್ತೀವಿ ಅನ್ನೋಂಥದ್ದು ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತ ಇವತ್ತು ತೊಡಿ ತಟ್ಟಿ ಇವತ್ತು ಸಂಕಲ್ಪ ಮಾಡ್ತೇವೆ ಅನ್ನೋಂಥದ್ದನ್ನು ಹೇಳ್ತೀನಿ ನಾನು.
भगवान खूब साहब, तुम आगे बढ़ो।